ಉತ್ತರಾಖಂಡ್‌ನಲ್ಲಿ ಮೇಘಸ್ಫೋಟದಿಂದ ಸಂಕಷ್ಟ ಈಗ ಸದ್ಯ ಎದುರಾಗಿದೆ. ಮೇಘಸ್ಫೋಟದ ಬಳಿಕ ಹಲವು ಕಡೆ ಗುಡ್ಡ ಕುಸಿತ ಆಗಿದೆ. ಸಾಕಷ್ಟು ಜನರು ಸಹ ಅಲ್ಲಿ ಸಿಲುಕೊಂಡಿದ್ದಾರೆ. ಕೇದಾರ್ನಾಥ್ನಲ್ಲಿ ಸಿಲುಕೊಂಡಿರುವಂತಹ ಕನ್ನಡಿಗರು ಪರದಾಡ್ತಾ ಇದ್ದಾರೆ. ಈಗಾಗಲೇ ಕೇದಾರ್ನಾಥ್ನಲ್ಲಿ ಸಾಕಷ್ಟು ಜನ ಪ್ರವಾಸಿಗರು ಸಹ ಸಿಲುಕೊಂಡಿರುವಂತಹದ್ದು. ಅದರಲ್ಲಿ ಬೆಂಗಳೂರಿಂದ ಕೇದಾರ್ನಾಥ್ಗೆ ತೆರಳಿದಂತಹ 15 ಜನರು ಸಂಕಷ್ಟದಲ್ಲಿದ್ದಾರೆ ಅನ್ನುವಂತಹದ್ರ ಕುರಿತಾಗಿ ನ್ಯೂಸ್ 1 ಕರ್ನಾಟಕಕ್ಕೆ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಉತ್ತರಾಖಂಡ್ಗೆ ತೆರಳಿದಂತಹ 6 ಜನ ಕನ್ನಡಿಗರು ನಾಪತ್ತೆಯಾಗಿದ್ದಾರೆ. 5 ಜನರನ್ನ ಸುರಕ್ಷಿತ ಸ್ಥಳಕ್ಕೆ ರಕ್ಷಣಾ ಪಡೆ ಈಗಾಗಲೇ ರವಾನೆ ಮಾಡಿರೋದ್ರ ಕುರಿತಾಗಿ ಸಹ ನ್ಯೂಸ್ 1 ಕರ್ನಾಟಕಕ್ಕೆ ಮಾಹಿತಿ ಲಭ್ಯವಾಗಿದೆ. ಉಳಿದಂತಹವರನ್ನ ಕೇದಾರ್ನಾಥ್ ರೆಸ್ಕ್ಯೂ ಪಾಯಿಂಟ್ ನಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಗುಡ್ಡ ಕುಸಿತ, ಮೇಘಸ್ಫೋಟದ ನಡುವೆ ಕನ್ನಡಿಗರು ಪರದಾಡ್ತಾ ಇದ್ದಾರೆ. ತಿನ್ನೋದಕ್ಕೂ ಸಹ ಊಟ ಸಿಗದೆ ಒದ್ದಾಡ್ತಾ ಇದ್ದಾರೆ ಕನ್ನಡಿಗರು. 2-3 ದಿನಗಳಿಂದ ಬಿಸ್ಕೆಟ್ ಅನ್ನ ತಿಂದು ಕಾಲವನ್ನ ಕಳೀತಾ ಇದ್ದಾರೆ ಕನ್ನಡಿಗರು. ಸದ್ಯ ರಕ್ಷಣಾ ಕಾರ್ಯಾಚರಣೆ ಸಹ ನಿಧಾನವಾಗ್ತಾ ಇದೆ. ಯಾಕಂದ್ರೆ ಸಾಕಷ್ಟು ಕಡೆ ಗುಡ್ಡ ಕುಸಿತ ಆಗ್ತಾ ಇದೆ, ಮತ್ತಷ್ಟು ಸಮಸ್ಯೆಗಳು ಸಹ ಎದುರಾಗ್ತಾ ಇರುವಂತಹದ್ದು. ಇನ್ನು ಮಳೆ ಸಹ ಬರ್ತಾ ಇರುವ ಕಾರಣದಿಂದಾಗಿ ರೆಸ್ಕ್ಯೂ ಕಾರ್ಯಾಚರಣೆ ಕೂಡ ಒಂದ್ ಸ್ವಲ್ಪ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಇದರಿಂದಾಗಿ ಮತ್ತಷ್ಟು ಸಮಸ್ಯೆಗಳು ಸಹ ಅಲ್ಲಿ ಎದುರಾಗ್ತಾ ಇರುವಂತಹದ್ದು. ಜೊತೆಗೆ ಅಲ್ಲಿ ಏನು ಸಮಸ್ಯೆಯಿಂದ ಬಳಲ್ತಾ ಇರುವಂತಹವರನ್ನ ರೆಸ್ಕ್ಯೂ ಕಾರ್ಯಾಚರಣೆಯಿಂದ ಬದುಕಿ ಉಳಿದಂತಹವರಿಗೆ ಅವರಿಗೆ ಊಟ ತಿಂಡಿಯ ಸಮಸ್ಯೆ ಕೂಡ ಆಗ್ತಾ ಇದೆ. ತಿನ್ನೋದಕ್ಕೇನೂ ಸಿಗ್ತಾ ಇಲ್ಲ ಅಂತ ಹೇಳಿ ತಮ್ಮ ಅಳಲನ್ನ ಸಹ ತೋಡ್ಕೊಂಡಿದ್ದಾರೆ. ಕೇದಾರ್ನಾಥನ ದರ್ಶನಕ್ಕೆ ತೆರಳಿದಂತಹವರಿಗೆ ಸಂಕಷ್ಟ ಈಗ ಸದ್ಯ ಎದುರಾಗಿದೆ. ಗುಡ್ಡ ಕುಸಿತ, ಮೇಘಸ್ಫೋಟದ ನಡುವೆ ಕನ್ನಡಿಗರು ಪರದಾಡ್ತಾ ಇದ್ದಾರೆ. ತಿನ್ನೋದಕ್ಕೆ ಊಟ ಸಹ ಸಿಗದೆ ಒದ್ದಾಡ್ತಾ ಇದ್ದಾರೆ ಕನ್ನಡಿಗರು. ಇನ್ನು ಪ್ರಮುಖವಾಗಿ ಈಗಾಗಲೇ 2-3 ದಿನಗಳಿಂದ ಬಿಸ್ಕೆಟ್ ಅನ್ನ ತಿನ್ಕೊಂಡೇ ಅವರು ಕಾಲವನ್ನ ದೂಡ್ತಾ ಇದ್ದಾರೆ. ಇಲ್ಲ ಅಂತಂದ್ರೆ ಅದು ಕೂಡ ಇಲ್ಲ ಅವ್ರಿಗೆ ತಿನ್ನೋದಕ್ಕೆ. ಸದ್ಯ ರಕ್ಷಣಾ ಕಾರ್ಯಾಚರಣೆ ಸಹ ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಅವರು ಅಳಲನ್ನ ತೋಡ್ಕೊಂಡಿದ್ದಾರೆ. ಯಾಕಂತ ಅಂದ್ರೆ ಜೊತೆ ಜೊತೆಗೆ ತಿನ್ನೋದಕ್ಕೂ ಸಹ ಅವರಿಗೆ ಏನು ಸಿಗ್ತಾ ಇಲ್ಲ. ಬಡಜೀವ ಬದುಕಿದ್ರೆ ಸಾಕು ಅನ್ನುವಂತಹ ಪರಿಸ್ಥಿತಿ ಅವರಲ್ಲಿ ಈಗ. ಕೇದಾರನಾಥನ ದರ್ಶನವನ್ನ ಪಡೆದು ಮತ್ತಷ್ಟು ಪುಣ್ಯ ಪಡ್ಕೊಳ್ಳೋಣ ಅಂತ ಹೇಳಿ ತೆರಳಿದಂತವರು ಈಗ ಸಂಕಷ್ಟದಲ್ಲಿದ್ದಾರೆ. ನೀವು ಸಹ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಕೇದಾರ್ನಾಥದ ಗುಡ್ಡ ಕುಸಿತದ ದೃಶ್ಯಗಳು ಒಂದು ವಿಂಡೋದಲ್ಲಿದೆ. ಮತ್ತೆ ಇನ್ನು ಕರ್ನಾಟಕದಿಂದ ತೆರಳಿರುವಂತಹ ಏನು ಯಾರೆಲ್ಲ ಇದ್ದಾರೆ ಅವರ ಫೋಟೋ ಕೂಡ ಒಂದು ವಿಂಡೋದಲ್ಲಿ ನೀವು ಗಮನಿಸ್ತಾ ಇರುವಂತಹದ್ದು. ಈಗ 6 ಜನ ಇಲ್ಲಿ ನಾಪತ್ತೆ ಆಗಿರೋದ್ರ ಕುರಿತಾಗಿ ವರದಿ ಸಹ ಆಗಿರುವಂತಹದ್ದು. ಕರ್ನಾಟಕದಿಂದ ತೆರಳಿದಂತಹ 15 ಜನರಲ್ಲಿ 6 ಜನ ಕನ್ನಡಿಗರು ಈಗ ಉತ್ತರಾಖಂಡ್ಗೆ ತೆರಳಿದಂತಹ 6 ಜನ ಕನ್ನಡಿಗರು ನಾಪತ್ತೆ ಆಗಿದ್ದಾರೆ. ಮಿಕ್ಕಂತಹವರನ್ನ 5 ಜನರನ್ನ ಸುರಕ್ಷಿತ ಸ್ಥಳಕ್ಕೆ ರವಾನೆಯನ್ನ ಸಹ ಮಾಡಲಾಗಿದೆ. ರಕ್ಷಣಾ ಪಡೆಯಿಂದ ರವಾನೆಯನ್ನ ಸಹ ಮಾಡಲಾಗಿದೆ. ಉಳಿದಂಥವ್ರು ಯಾರೆಲ್ಲ ಇದ್ದಾರೆ ಅವರನ್ನ ಕೇದಾರ್ನಾಥ್ನ ರೆಸ್ಕ್ಯೂ ಪಾಯಿಂಟ್ ನಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಸಹ ಮಾಹಿತಿ ಇರುವಂತಹದ್ದು. ಅದರ ವಿಜುವಲ್ಸ್ ಕೂಡ ನೀವು ಗಮನಿಸ್ತಾ ಇರುವಂತಹದ್ದು. ಈಗಾಗಲೇ ಸಾಕಷ್ಟು ದಿನಗಳಿಂದ ಆ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದ್ದು ಗುಡ್ಡ ಕುಸಿತ ಆಗ್ತಾ ಇದೆ ಅನ್ನುವಂತಹದ್ರ ಬಗ್ಗೆ ಕೂಡ ಕಳೆದ ಒಂದು 10 ದಿನಗಳ ಹಿಂದೆ ಅಷ್ಟೇ ಅಲ್ಲಿಗೆ ಹೋಗುವಂತಹವರ ಪ್ರಯಾಣವನ್ನ ರದ್ದು ಮಾಡಲಾಗಿತ್ತು. ಮತ್ತೆ ಸ್ವಲ್ಪ ಪ್ರಮಾಣದಲ್ಲಿ ಮಳೆ ಕಡಿಮೆ ಆದ ಬಳಿಕ ಹೋಗೋದಕ್ಕೆ ಅನುವನ್ನ ಸಹ ಮಾಡಿಕೊಡ್ಲಾಗಿತ್ತು. ಈಗ ಮತ್ತಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಕೇದಾರನಾಥನ ದರ್ಶನ ಮಾಡೋದಕ್ಕೆ ಜನಸಂಖ್ಯೆ ಅತಿ ಹೆಚ್ಚು ಹೋಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮತ್ತಷ್ಟು ಈಗ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ದಿನಗಳ ಕಾಲ ಇದು ಹೇಗೆ ಮುಂದುವರಿಯುವಂತಹ ಸಾಧ್ಯತೆಗಳು ಇದೆ ಅನ್ನೋದ್ರ ಬಗ್ಗೆ ಕೂಡ ವರದಿ ಆಗಿರುವಂತಹದ್ದು. ಆದ್ರೆ ಈ ಗುಡ್ಡ ಕುಸಿತ ಆಗಿರೋದ್ರಿಂದ ಅಲ್ಲಿರುವಂತಹ ಜನತೆಯಲ್ಲಿ ಮತ್ತಷ್ಟು ಆತಂಕಕ್ಕೂ ಸಹ ಎಡೆ ಮಾಡಿಕೊಟ್ಟಿದೆ. ಈಗ ಕರ್ನಾಟಕದ 6 ಜನ ಕನ್ನಡಿಗರೇನಿದ್ದಾರೆ ಅವರು ನಾಪತ್ತೆ ಆಗಿರೋದ್ರ ಬಗ್ಗೆ ಸಹ ಮಾಹಿತಿ ಇದೆ. ಅವರ ಬಗ್ಗೆ ಇನ್ನು ಎಲ್ಲೂ ಏನು ಸುಳಿವು ಸಹ ಸಿಕ್ಕಿಲ್ಲ. ಇನ್ನು 5 ಜನರನ್ನ ಸುರಕ್ಷಿತ ಸ್ಥಳಕ್ಕೆ ರಕ್ಷಣಾ ಪಡೆ ರವಾನೆಯನ್ನು ಸಹ ಮಾಡಿದೆ. ಮಿಕ್ಕುಳಿದಂಥವ್ರು ಏನಿದ್ದಾರೆ ಅವರನ್ನ ಕೇದಾರ್ನಾಥ್ನ ರೆಸ್ಕ್ಯೂ ಪಾಯಿಂಟ್ ನಲ್ಲಿ ಇರಿಸಲಾಗಿದೆ. ಆದ್ರೆ ಪ್ರವಾಸಿ ತಾಣಕ್ಕೆ ಹೋಗಿ ಪ್ರವಾಸವನ್ನ ಮಾಡಿ ದರ್ಶನವನ್ನ ಮಾಡಿ ದೇವರ ದರ್ಶನವನ್ನ ಮಾಡಿ ಪುನೀತರಾಗೋಣ ಅಂತ ಹೇಳಿ ಹೋದಂಥವ್ರು ಈಗ ಸಂಕಷ್ಟದಲ್ಲಿದ್ದಾರೆ. ಇನ್ನು ಇದರ ನಡುವೆ ಅದರಲ್ಲೂ ಪ್ರಮುಖವಾಗಿ ಅವ್ರಿಗೆ ತಿನ್ನೋದಕ್ಕೂ ಸಹ ಊಟ ಸಿಗ್ತಾ ಇಲ್ಲ. ಊಟ ತಿಂಡಿ ಏನು ಸಿಗದೆ, ಯಾಕಂದ್ರೆ ಕೆಲವೊಂದಿಷ್ಟು ಜನರಿಗೆ ಸಮಸ್ಯೆಗಳು ಕೂಡ ಇರುತ್ತೆ ಆರೋಗ್ಯದಲ್ಲಿ. ಅಂತಹವರು ಈಗ ಊಟ ತಿಂಡಿ ಏನಿದ್ರೆ ಏನೂ ಇಲ್ದಲೆ ಪರದಾಡುವಂತಹ ಪರಿಸ್ಥಿತಿ ಸಹ ಅಲ್ಲಿಗೆ ಹೋದಂಥವ್ರಿಗೆ ಈಗ ಎದುರಾಗಿದೆ. 2-3 ದಿನಗಳಿಂದ ಬಿಸ್ಕೆಟ್ ಅನ್ನ ತಿಂದ್ಕೊಂಡೇ ಕಾಲವನ್ನ ಕಳೀತಾ ಇರುವಂತಹದ್ದು ಒಂದೆಡೆ ಆದ್ರೆ, ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಸಹ ನಿಧಾನವಾಗಿ ಸಾಗ್ತಾ ಇದೆ ಅನ್ನುವಂಥದ್ರ ಕುರಿತಾಗಿಯೂ ಸಹ ಎಲ್ಲ ಒಂದ್ ಕಡೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಅವ್ರಿಗೆ ಊಟ ತಿಂಡಿ ಸಿಗ್ತಾ ಇಲ್ಲ, ಸಮಸ್ಯೆಗಳು ಮತ್ತಷ್ಟು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ನಾವು 2ರಿಂದ 3 ದಿನ ಆಯ್ತು ಊಟ ತಿಂಡಿ ಮಾಡಿ, ಇನ್ನೂ ಕೂಡ ನಮ್ಗೆ ಊಟ ತಿಂಡಿ ಸಿಗ್ತಾ ಇಲ್ಲ ಅಂತ ಹೇಳಿ ಕೇದಾರನಾಥನ ದರ್ಶನಕ್ಕೆ ತೆರಳಿದಂತಹವರು ಸಂಕಷ್ಟವನ್ನ ತೋಡ್ಕೊಂಡಿದ್ದಾರೆ.